ಮೂಡಲಗಿ ತಾಲೂಕಿನ ನಾಗನೂರು ಗ್ರಾಮದಲ್ಲಿ ನಮ್ಮ ತಂದೆ ಹೆಸರಿನಲ್ಲಿ ಆಸ್ತಿಯ ಸಲುವಾಗಿ ಕೆಲವರು ನಮಗೆ ಲೈಂಗಿಕ ಕಿರುಕುಳ ನೀಡುವುದು, ಹಲ್ಲೆ ಮಾಡೋದು ಮಾಡುತ್ತಿದ್ದಾರೆ. ಪೊಲೀಸರಿಗೆ ದೂರು ನೀಡಿದ್ರೂ ನಮಗೆ ನ್ಯಾಯ ಸಿಗುತ್ತಿಲ್ಲ. ನಮಗೆ ದಯಾಮರಣಕ್ಕೆ ಅನುಮತಿ ನೀಡಬೇಕೆಂದು ಸವಿತಾ ನಾಗಪ್ಪ ಯಡ್ರಾವಿ ಸಹೋದರಿಯರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಮನವಿಯನ್ನ ಮಾಡಿದ್ದಾರೆ.
ವಿಡಿಯೋ ಫೋನ್ ಇಸ್ಕೊಂಡಾರಿ ಸರ್. ನಾವು ವಿಡಿಯೋ ಮಾಡಕ್ ಹೋದ್ರ ಅಲ್ಲಿ ಸಾಕ್ಷಿಗಳು ಕೊಟ್ಟಾರಂತ ಫೋನ್ ಬಡದ್ ಫೋನ್ ಇಸ್ಕೊಂಡಾರ ಅವ್ರು ನಮ್ಮ ಅಪೋಸಿಟ್ ಪಾರ್ಟಿ ಅವ್ರು.
ಅವ್ರ ಹತ್ರ
ಅದ್ರಾಗೆಲ್ಲ ವಿಡಿಯೋಗಳು ಅದಾವ್ರಿ.
ಅವ್ರನ್ನ ಸಿ ಪಿ I sir ತೋರ್ಸಂತೆ ಅವ್ರು ಗೈಡೆನ್ಸ್ ಕೊಟ್ಟಾರ ಅವ್ರಿಗೆ.
ಅವ್ರು ಗೈಡೆನ್ಸ್ ಕೊಡ್ತಾರೆ. ಅವ್ರು ಅವ್ರ ಫೋನ್ ವಿಡಿಯೋ ಮಾಡ್ತಾರ.
ಇಲ್ಲ ಮೊಬೈಲ್ ಬಂದು ಕಸ್ಕೊಂಡ್ ಅವರು.
ಕಳೆದೊಂದು ವರ್ಷದಿಂದ ನಮ್ಮ ಮೇಲೆ ದಬ್ಬಾಳಿಕೆ ಮಾಡುತ್ತಿದ್ದಾರೆ. ಶಿವಾಜಿ ಯಡ್ರಾವಿ, ಸಿದ್ದಪ್ಪ ಹುಡೆನ್ವರ, ವಿಠ್ಠಲ್ ಹುಡೆನ್ನವರ, ಪ್ರವೀಣ್ ಯಡ್ರಾವಿ, ಮಹದೇವ್ ಯಡ್ರಾವಿ ನಮ್ಮ ತಂದೆಯ ಆಸ್ತಿಯ ಸಲುವಾಗಿ ನಮ್ಮ ಮೇಲೆ ಬಟ್ಟೆ ಹರಿದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನಾವು ಮೂಡಲಗಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ರೂ ನಮಗೆ ನ್ಯಾಯ ಕೊಡಿಸಲು ಆಗುತ್ತಿಲ್ಲ. ಬದಲಾಗಿ ನಮ್ಮ ಮೇಲೆ ದೂರು ದಾಖಲಿಸುತ್ತೇವೆಂದು ಬೆದರಿಕೆ ಹಾಕುತ್ತಿದ್ದಾರೆ ಎಂದು ಆರೋಪಿಸಿದ್ರು.
ನಮ್ಮ ತಂದೆಯವರ ನಾಗಪ್ಪ ಭೀಮಪ್ಪ ಯಡ್ರಾವಿ ಅಂತ್ರಿ, ಅವ್ರ ಮಕ್ಳು ನಾವು. ನಮಗೆ ಏನಾಗೈತ್ರಿ, ನಮ್ಮ ಹೊಲ್ದಾಗ ಒಂದು ಅತಿಕ್ರಮಣ ಮಾಡಿ ನಮ್ಮ ಹೊಲ್ದಾಗ ಒಂದು ದೇವ್ರ ಕುಣ್ಸ್ಯಾರ ರೀ. ಆ ದೇವ್ರ ಕುಣ್ಸಿ ಅಲ್ಲಿ ಕಂಪೌಂಡ್ ಕಟ್ಟಿ ನಮ್ಮನ್ನು ಅಲ್ಲಿ ಕೇಳಕ್ಕೆ ಹೋದ್ರೆ ನಮ್ಮನ್ನು ಬಡಿದು ಹೊಡಿದು ಮತ್ತು ನೀವು ಕೊಲೆ ಮಾಡಕ್ಕೆ ಕೊಲೆ ಮಾಡ್ತೀನಂತ ಕುಂತಾರೆ ರೀ. ಒಂದು ಇಪ್ಪತ್ತೈದು ಜನ ಸೇರಿಕೊಂಡು ಎಲ್ಲರೂ ನಮ್ಮ ಮೇಲೆ ಹರಾಸ್ಮೆಂಟ್ ಮಾಡತ್ತಾರ ರೀ. ಆಮೇಲೆ ನಮಗೆ ಹಾದಿ ಬಂದ್ ಮಾಡ್ಯಾರ ರೀ. ನಮಗೆ ಹೊಲಕ್ಕೆ ಹೋಗಾಕ ಬರಾಕ ನಮ್ಮ ಬೆಳೆ ಮಾಡಾಕ ಯಾವುದೇ ಒಂದು ಥರದಂಥದ್ದು ನಮ್ಗೆ ಹಾದಿ ಬಿಡಾತಿಲ್ಲ ರೀ ಅವ್ರು. ಹಾದಿ ಬಿಡ್ರಿ ಅಂತ ಕೇಳಕ್ಕೆ ಹೋದ್ರೆ ನಮ್ಮ ಬಡ್ಯಾಕ ಹೊಡ್ಯಾಕ ಕೊಲೆ ಮಾಡಕ್ಕೆ ಬರ್ತಾರೆ ರೀ. ಆಮೇಲೆ ನಮ್ಮ ತಂದೆ ನಮ್ಮ ತಂದೆ ಹಾರ್ಟ್ ಪೇಷಂಟ್ ರೀ. ನಮ್ಮ ತಂದೆಗೆ ಏನಾಗೈತೆ ಅಂದ್ರೆ ಮಾನಸಿಕ ಇವರು ಕಿರುಕುಳದಿಂದನ ನಮ್ಮ ನಮ್ಮ ತಂದೆ ಮಾನಸಿಕವಾಗಿ ಭಾಳ ಕುಗ್ಗಿ ಹೋಗ್ಯಾರ ರೀ. ಈಗ ಏನಾಗೈತೆ ರೀ, ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅಲ್ಲಿ ದಿನಾನೂ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು ರೀ, ಕುಂಡ್ರಬೇಕು ರೀ, ಬರ್ಬೇಕು ರೀ. ಹಿಂಗೆ ಇದೇ ರೀತಿ ಒಂದು ವರ್ಷದಿಂದನೂ ನಮ್ಮನ್ನು ಈ ಥರ ಹರ್ಯಾಸ್ಮೆಂಟ್ ಮಾಡ್ಕೋತ ಬಂದಾರೆ. ಇನ್ನೂವರೆಗೂ ಒಂದು ಸಲನೂ ನಮ್ಮ ಪರವಾಗಿ ನ್ಯಾಯ ಕೊಟ್ಟಿಲ್ಲ ರೀ. ಆಮೇಲೆ ಕೌಂಟ್ರ್ ಕೇಸ್ ಮಾಡ್ತಾರೆ. ನಮ್ದು ಏನೂ ತಪ್ಪಿಲ್ಲಾರುನು ನಮ್ಮೆಲ್ಲ ಕೌಂಟ್ರ್ ಕೇಸ್ ಮಾಡಿ ಅಟ್ಟು ಯಾರು ಆ ಇದ್ರಾಗೆ ಸಿಚುವೇಶನ್ದಾಗ ಇಲ್ದರು ಇದ್ರು ಹೆಣ್ಮಕ್ಳ ಮೇಲೆ, ಹೆಣ್ಮಕ್ಳು ಗಂಡುಗಳ ಮೇಲೆ, ಆಮೇಲೆ ನಮ್ಮ ಸಣ್ಣ ಸಣ್ಣ ಮಕ್ಳ ಮೇಲೆ ಎಲ್ಲರ ಮೇಲೂ ನಮ್ಮ counter case police station.
Shivaji Yadravi, Siddappa Hudennavar, Vitthal Hudennavar, Praveen Yadravi, Mahadev Yadravi ಬಳಿ ಯಾವುದೇ ಆಸ್ತಿ ದಾಖಲೆ ಪತ್ರ ಇಲ್ಲ. ಆದ್ರೂ ನಮ್ಮ ಮನೆಗೆ ಬಂದು ಹಲ್ಲೆ ಮಾಡೋದು, ಬೆದರಿಕೆ ಹಾಕುವುದು ಮಾಡುತ್ತಿದ್ದಾರೆ. ನಮ್ಮ ತಂದೆಗೆ ಹೃದಯದ ರೋಗ ಇದೆ. ಅವರಿಗೆ ಅವಾಚ್ಯ ಶಬ್ದದಿಂದ ಬೈಯುತ್ತಿದ್ದಾರೆ. ನಮಗೆ ನ್ಯಾಯ ಕೊಡಿಸಿ, ಇಲ್ಲದಿದ್ದರೆ ದಯಾಮರಣಕ್ಕೆ ಅನುಮತಿ ನೀಡಬೇಕೆಂದು ಒತ್ತಾಯಿಸಿದ್ದಾರೆ.
ಮೂಡಲಗಿ ತಾಲೂಕು ನಾಗನೂರ ನಮ್ಮದು. ಆಮೇಲೆ ನಮ್ಮ ತಂದೆ ನಮ್ಮ ತಂದೆ ಅಂದ್ರೆ ಎಲ್ಲ ಇದು ನಮ್ಮ ತಂದೆ ಹೆಸರ್ದಾಗ ಆಸ್ತಿ ಐತಿ. ಅಲ್ಲಿ ಯಾವುದೇ ದೇವರು ಇಲ್ಲ, ಏನೂ ಇಲ್ಲ. ಅಕ್ರಮವಾಗಿ ನಮ್ಮ ಜಾಗ ತಗೊಂಡು ಅಲ್ಲಿ ಕ ಬೇಲಿ ಹಾಕಿ ನಮ್ಮ ಮ್ಯಾಲೆಲ್ಲ ಲೈಂಗಿಕ ಕಿರುಕುಳ ಕೊಡೋದು, ನಮ್ಮನ್ನು ಹೊಡಿದು ಬಡಿದು. ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅವ್ರು ಕಂಪ್ಲೇಂಟ್ ತಗೋತಾ ಇಲ್ಲ. ಈಗ ಒಂದು ವರ್ಷದಿಂತ್ರ ಆಯ್ತು ನಾವು ನಮ್ಗೆ ನ್ಯಾಯ ಸಿಗತ್ತಿಲ್ಲ ಅಲ್ಲಿ ಪೊಲೀಸ್ ಸ್ಟೇಷನ್ನಿಂತ್ರ. ಆಮೇಲೆ ಹೋದ್ರೆ ಕೆ ಎಫ್ ಐ ಆರ್ ಮಾಡಂದ್ರೆ ನಮ್ಮ ಮೇಲೆ ಕೌಂಟ್ರ್ ಕೇಸ್ ಮಾಡಾಕತ್ತಾರ ಅವರು. ಶ್ರೀಶೈಲ್ ಬ್ಯಾಕ್ವರ್ಡ್ ಸಿ ಪಿ ಐ ಸರ. ಆಮೇಲೆ ಪಿ ಎಸ್ ಐ ಬಂದು Raju Pujari ಅಂಥೇಳಿ. ನಾವು ಈಗ ಏನಾರ ಹೋದ್ರೆ ನಾಲ್ಕು ತಾಸು ಗಂಟ್ಲೆ, ಐದು ತಾಸು ಗಂಟ್ಲೆ ಸ್ಟೇಷನ್ದಾಗ ಕೂತ್ರೂ ನಮ್ಗೆ ನ್ಯಾಯ ಸಿಗಂಗಿಲ್ಲ. ಅಪೋಸಿಟ್ ಪಾರ್ಟಿ ಆದವ್ರಿಗೆ ರಕ್ಷಣೆ ಕೊಡ್ತಾರೆ, ಆದ್ರೆ ನಮ್ಗೆ ರಕ್ಷಣೆ ಇಲ್ಲ ಅಲ್ಲಿ. ನಮಗೆ ಬದುಕಕ್ಕೆ ಬಿಡಾಕತ್ತಿಲ್ಲ. ಈ ಒಂದು ವರ್ಷದಿಂದ ಆಯ್ತಿದು, ನಮ್ಗೆ ನ್ಯಾಯ ಅಂತೂ ಸಿಗ್ತಾ ಇಲ್ಲ.
Vinod Kolkar, K M M Kannada news, Belagavi.